ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಆರಾಮದೇನಿ ನೋಡ್ರಿ. ನೀವು ಎಲ್ಲ ನನ್ನ ಲಾಸ್ಟ್ ವ್ಲಾಗ್ ಒಳಗೆ ನೋಡಿದ್ರಿ, ಎಲ್ಲಮ್ಮ ಗುಡ್ಡಕ್ಕೆ ಹೊಂಟಿದ್ವಿ ಮತ್ತು ನಾವು ಯಾರ್ಯಾರೆಲ್ಲ ಹೋಗಿದ್ವಿ ಅನ್ನೋದನ್ನು ನೀವು ನೋಡಿರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ನಾವು ಯಾರ್ಯಾರೆಲ್ಲ ಹೋಗಿದ್ವಿಪ್ಪ ಅಂದ್ರೆ ನಾಲ್ಕು ಫ್ಯಾಮಿಲಿಯವರು ಹೋಗಿದ್ವಿ ನೋಡ್ರಿ. ನಾವು ಮತ್ತು ಅತ್ತಿ ನರ್ಗುಂದಿಂದ ಮತ್ತು ರಾಮನಗರಿಂದ ಪದ್ಮ ಆಂಟಿ ಎಲ್ಲರೂ ಜೊತೆ ಸೇರಿ ಹೋಗಿದ್ವಿ ನೋಡ್ರಿ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನಾನ. ಬರ್ರಿ, ಎಲ್ಲಮ್ಮನ ಗುಡ್ಡಕ್ಕೆ ಹೋದ್ಮೇಲೆ ಫಸ್ಟ್ ಸೀದಾ ಎಲ್ಲಿಗೆ ಹೋದ್ವಿಯಪ್ಪ ಅಂದ್ರೆ ನಾವು ಅಲ್ಲೇ ನೀರು ಅಲ್ಲೇ ಎನಗೊಂಡದ ನೀರು ಏನು ಹಾಕ್ತಾರಲ್ರಿ, ಅಲ್ಲಿಗೆ ಹೋದ್ವಿ ಸೀದಾ. ಯಾಕಂದ್ರೆ ಪ್ರತಿಯೊಬ್ಬರು ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋರು ಸೀದಾ ಫಸ್ಟ್ ಅಲ್ಲಿ ಹೋಗಿ ನೀರು ಹಾಕಿಸ್ಕೊಂಡಾದ್ಮೇಲೆ ಎಲ್ಲಮ್ಮ ದೇವಿ ದರ್ಶನಕ್ಕೆ ಹೋಗ್ತಾರೆ. ನಾವು ಅದೇ ರೀತಿ ಫಸ್ಟಿಗೆ ಸೀದಾ ಅಲ್ಲಿಗೇನ ಹೋದ್ವಿ. ಇಲ್ಲಿಗೆ ಹೋದ ತಕ್ಷಣ ಗೊತ್ತೈತಲ್ರಿ ಮಕ್ಕಳ್ದು ನೀರಾಟ ಅಂದ್ರೆ ಕೇಳ್ತೀರಿ. ಅದನ್ನು ಹೋಗಿ ಹೋಗಿ ಅವರ ಮುಂದೆ ನಿಂತು ನೀರು ಹಾಕ್ರಿ ನೀರು ಹಾಕ್ರಿ ಅಂತಂದು ನೀರು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಫುಲ್ ಎಲ್ಲ ಮೈಮ್ಯಾಲಿನ ಬಟ್ಟೆ ಎಲ್ಲ ಹಸಿ ಮಾಡ್ಕೊಂಡು ಬರಾಕತ್ತಿದ್ರು. ಯಾರು ಮ ಎಂಜಾಯ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಕ್ಕಳಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ನಾವು ಹೋಗೋಕೆ ಕರ್ಕೊಂಡು ಬರೋರಾದ್ವಿ, ಅವ್ರು ವಾಪಸ್ ವಾಪಸ್ ನಮ್ಮ ಕಣ್ ತಪ್ಪಿಸಿ ಹೋಗಿ ಮತ್ತೆ ನೀರು ಹಾಕಿಸ್ಕೊಂಬರಕ್ಕೆ ಹೋಗೋರು. ಅದವರಿಗೆ ಖುಷಿ ಆಗ್ಬಿಟ್ಟೈತ್ರಿ, ಭಾಳ ಮಸ್ತ್ ಎಂಜಾಯ್ ಮಾಡಿದ್ರು. ಇದೇನು ನೀರು ಹಾಕ್ತಾರಲ್ರಿ ಇಲ್ಲಿ ನೀರು ಅಲ್ಲಿ ಕೆಳಗೆ ಭೂಮ್ಯಾಗಿಂದ ಬರ್ತೈತೆ ನೋಡ್ರಿ ನೀರು, ಮಲಪ್ರಭಾ ನದಿ ನೀರಿದು. ಅಲ್ಲಿ ಅಲ್ಲೇ ನೀರು ಬರ್ತೈತಂತ ಹಿಂದಿನ ಹಿರಿಯರು ಹೇಳಿದ್ರೆ ಶಾಸ್ತ್ರ ಇದೆ ನೋಡ್ರಿ ಇದು. ಅಲ್ಲಿಂದನ ನೀರನ್ನ ತುಂಬಿ ಕೊಡ್ತಾರೆ. ನಮಗೆ ಬೇಕಪ್ಪ ಊರಿಗೆ ಹೋಗ್ಬೇಕಂತಂದ್ರೆ ಒಂದು ಬಾಟಲಿಗೆ ಹತ್ತು ರೂಪಾಯಿ ಅಂತಂದು ಏನೋ ದುಡ್ಡು ಇಸ್ಕೊಂಡು ತುಂಬಿ ಕೊಡ್ತಾರೆ. ಮತ್ತು ಅಲ್ಲಿ ಜನಗಳಿಗೆ ನೀರು ಪ್ರೋಕ್ಷಣೆ ಮಾಡಾಕಂತಂದು ಬುಟ್ಟಿಲೆ ಬುಟ್ಟಿಲೆ ನೀರು ಹಾಕ್ತಾರೆ. ನೀವೆಲ್ಲ ನೋಡ್ತಿರ್ಬೋದು, ಅಲ್ಲೇ ತೋರ್ಸಾತ್ತಾರ. ನಮ್ಮ ಮನೆಯವ್ರು ನಂಗೆ ಹೆಲ್ಪ್ ಮಾಡಾಕತ್ತಾರ ವೀಡಿಯೋಸ್ ತೊಗೊಳಾಕ.
ಆಲ್ಮೋಸ್ಟ್ ನಾವು ನೀರು ಹಾಕಿಸ್ಕೊಳ್ಳೋ ಮುಂದೆ ಮೊಬೈಲ್ಗೆಲ್ಲ ಫುಲ್ ನೀರು ಸಿಡಿದು ಬಿಡ್ತ್ರಿ. ಏನು ಮಾಡೋಕ್ಕಾಗಲ್ಲ, ಇಂಥ ಮೂಮೆಂಟ್ ಸಿಗಂಗಿಲ್ಲ ಅಂತಂದು ನಾವು ಆದರೂ ಸ್ವಲ್ಪ ಸ್ವಲ್ಪ ನೀರು ಹಾಕಿಸ್ಕೊಂಡು ಫೋನೆಲ್ಲ ಹಸಿ ಮಾಡ್ಕೊಂಡು ಬಂದ್ವಿ ನೋಡ್ರಿ ಈಗ.
ನಿಂದ್ರೋಗಲ್ಲಿ ಕಾಲಕ್ಕೆ ಕರ್ಕೊಂಡು ನಿಂದ್ರ. ಏ ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಜನ. ಅಲ್ಲ, ನೀವು ಏನು ಹಿಂಗೆ ಇದು ನೋಡಿದ್ದು?
ಇನ್ನು ನಾವು ಅಲ್ಲಿ ಎಲ್ಲ ನೀರೆಲ್ಲ ಹಾಕಿಸ್ಕೊಂಡು ಬಂದಮೇಲೆ ಇಲ್ಲೇನು ಜೋಗಮ್ಗಳು ಕುಂತಿರ್ತಾರಲ್ರಿ, ಅಲ್ಲೇ ಬಂದು ನೀವು ಪಡ್ಲಿಗೆ ಏನು ತುಂಬಿಸುವಂಥ ಕಾರ್ಯಕ್ರಮ ಇರ್ತೈತಿ. ಒಬ್ಬೊಬ್ರ ಮನೆಯೊಳಗೆ ಒಂದೊಂದು ಥರ ಪದ್ಧತಿ ಇರ್ತೈತಿ, ನಮ್ಮ ಮನೆಯೊಳಗೂ ಒಂದೊಂದು ಥರ ಪದ್ಧತಿ ಅದಾವ್ರಿ. ಸೊ ನಾವೆಲ್ಲರೂ ಇಲ್ಲೇ ಜೋಗಮ್ಗಳು ಏನು ಪಡ್ಲಿಗೆ ಇಟ್ಕೊಂಡು ಕುಂತಿರ್ತಾರಲ್ಲ, ಅವ್ರ ಹತ್ರಕ್ಕೆ ಬಂದು ನಾವು ಪಡ್ಲಿಗೆ ತುಂಬಿಸಿದ್ರೆ ಆಯಿತು ಅಂತಂದು ಇಲ್ಲೇ ಬಂದೀವಿ ನೋಡ್ರಿ. ನಾವು ನಾಲ್ಕು ಜನ ಇದ್ವಿ, ನಾಲ್ಕು ಮಣ್ತನದವ್ರು ಇದ್ವಲ್ರಿ, ಅದಕ್ಕಾಗಿ ನಾಲ್ಕು ಪ್ಲೇಟ್ ನಮ್ದು ಆಗ್ಬಿಡ್ತಿತ್ತು, ಜೋಗಮ್ಗಳ್ದು ಒಂದೇ ಆಗ್ತೈತೆ ಅಂತಂದು ಬ್ಯಾಡ ಅಂದ್ಕೊಂಡು ಜೋಗಮ್ಗಳ್ದ ನಾಲ್ಕು ಪಡ್ಲಿಗೆ ಹಾಕಿ ನಮ್ದು ಮನೀದು ಒಂದೊಂದು ಒಂದೊಂದು ಪಡ್ಲಿಗೆ ಒಬ್ಬೊಬ್ರು ಒಬ್ಬೊಬ್ರು ತುಂಬ್ಸಾಕತ್ತೀವಿ ನೋಡ್ರಿ. ನಮ್ಮ ನಾಲ್ಕು ಮಣ್ತನದೊಳಗೆ ಯಾರ್ದು ನಮ್ದು ಪಡ್ಲಿಗೆ ಇಲ್ಲ, ನಾವೆಲ್ಲರೂ ಪ್ಲೇಟ್ನಾಗ ಅಡ್ಲಿಗೆ ತುಂಬಿಸ್ತೇವೆ. ನೋಡ್ತಿರ್ಬೋದು ನೀವು, ಮನೆಯೊಳಗೆ ಏನೆಲ್ಲ ಅಡುಗೆ ಮಾಡ್ಕೊಂಡು ಹೋಗಿರ್ತೇವೆ ಅದನ್ನೆಲ್ಲ ಅಲ್ಲೇ ದೇವ್ರಿಗೆ ಇಟ್ಟು ನೈವೇದ್ಯ ಮಾಡಿ ಜೋಗ ಹಾಕಿ ಹಣ್ಣು ಕಾಯಿ ಮಾಡ್ತಾರೆ. ಇದು ಪ್ರತಿ ವರ್ಷ ಹುಣ್ಣಿಮೆ ದಿನ, ಆ ಹುಣ್ಣಿಮೆ ಆದಮೇಲೆ ನಡ್ಕೊಂಬಂದಿರತಕ್ಕಂಥ ಪದ್ಧತಿ. ಇಷ್ಟು ವರ್ಷ ಎಲ್ಲ ನಮ್ಮ ಅತ್ತೆ ಮಾವ ಎಲ್ಲ ಮಾಡ್ಕೊಂಡು ಬಂದಿದ್ರು. ಇನ್ನು ಸಾಲಕ್ಕೆ ಅವ್ರಿಗೂ ಸ್ವಲ್ಪ ರೆಸ್ಟ್ ಕೊಡೋಣ ಅಂತಂದು ಅಂದ್ಕೊಂಡು ನಾವು ಆ ಪದ್ಧತಿನ ಮುಂದುವರ್ಸಾಕತ್ತೀವಿ. ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಹತ್ತತ್ರ ಎರಡು ಮೂರು ವರ್ಷ ಆಯ್ತು ಈಗ ನಾವು ಹೋಗ್ತೀವಿ ಇದು ಹಬ್ಬಕ್ಕೆ.
ಏ ಸಾತು ಸರಿ.
ಯಾಕಂದ್ರೆ ಈ ಹಬ್ಬದೊಳಗೆಲ್ಲ ಸಿಕ್ಕಾಪಟ್ಟೆ ರಶ್
ದೇವ್ರ ಮೇಲೆ ಕೆಳಗೆ ಕುಂದ್ರ ಅಲ್ಲಿ.
ಏ ಎಲ್ಲಿ ಕೊಟ್ಟು ಕಸ್ಬಿಲ್ಲ ಅವನು ಸುತ್ತಾಕೋ ಬಿಸ್ಲಿಗೆ.
ಇರ್ತೈತಿ. ಸೊ ಅವ್ರಿಗೆ ಬ್ಯಾಡ ಅಂತಂದು ನಾವ ಹೋಗ್ತೇವಿ. ನೋಡ್ತಿರ್ಬೋದು ನೀವು, ಫಸ್ಟಿಗೆ ನಮ್ಮ ರಾಮನಗರ ಅತ್ತೆಯವ್ರ ಮನೆ ತುಂಬಿಸಿದ್ವಿ, ಆಮೇಲೆ ನಮ್ಮ ಚಿಕ್ಕಮ್ಮಾರ್ದು ತುಂಬಿಸಿದ್ವಿ, ಆಮೇಲೆ ನಮ್ಮದು, ಆಮೇಲೆ ಅತ್ತಿ.
ಬಿಸ್ಲಿಗೆ ಇವ ಕೊಟ್ಬಿಡು. ಏ ಎಂಕ ಇದು ಮುಸುಕು ಕುಡ್ಸೋದಿಲ್ಲ ಇದು ಯಾಕೆ ಯಾಕೆ
ಹಿಂಗೆ ನಾಲ್ಕು ಜನ ಎಟ್ ಎ ಟೈಮ ತುಂಬಲಿಲ್ಲ, ಒಂದೊಂದು ಟೈಮ್ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಮಾಡಿದ್ವಿ. ಅಲ್ಲೇನ ನಮಗೆ ಸಿಕ್ಕಾಪಟ್ಟೆ ಹೊತ್ತಾಯ್ತು. ಏನೇ ಇಲ್ಲ ಅಂದರೂ ಹತ್ತತ್ರ ಒಂದು ತಾಸು ದೀಡ್ ತಾಸು ನಮ್ಗೆ ಅಲ್ಲೇ ಹೋಗೈತೆ ನೋಡ್ರಿ ಹಡ್ಲಿಗೆ ತುಂಬಿಸೋದ್ರಾಗ. ಆದ್ರೆ ಚೆನ್ನಾಗಿ ಅನ್ನಿಸ್ತು ವರ್ಷಕ್ಕೆ ಒಂದು ದಿನ ಅನ್ನೋದು. ಮತ್ತು ಇಂಥದನ್ನೆಲ್ಲ ದೇವ್ರಿಗೆ ಮಾಡಿದ್ರೆ ಏನು ನಮಗೇನು ಕಡಿಮೆ ಮಾಡಂಗಿಲ್ಲ. ಎಷ್ಟು ನಾವು ದೇವ್ರಿಗೆ ನಮ್ಮ ಕಡೆ ಎಷ್ಟು ಸಾಧ್ಯ ಐತಿ ಅಷ್ಟು ನಾವು ದೇವ್ರಿಗೆ ನಾವು ಬೇಡ್ಕೊಂಡು ಮಾಡಿದ್ರೆ ಅದು ನಮಗೆ ಮುಂದೆ ಒಳ್ಳೇದೇ ಆಗ್ತೈತೆ ಅಂತ
ಆರು ತೆನ್ನು ಬೆಳಗುವೇನು ಧೀರಾದೇವಿಗೆ, ತೆನ್ನು ಬೆಳಗುವೇನು
ಕೈ ಮುಗಿಸಾನು.
ಹೇಳ್ಬೋದು.
ಧೀರಾದೇವಿಗೆ, ಮಾನಾರ್ಣ ಮಾಡ್ದಿ ಪುಣ್ಯ ಕಾರಣದೇವಿಗೆ, ಸಿದ್ದೇಶ್ವರನ ಬುದ್ಧಿ ಕೊಡುವ ಶುದ್ಧ ಶರಣರಿಗೆ, ಸಿದ್ದೇಶ್ವರನ ಬುದ್ಧಿ ಕೊಡುವ ಶುದ್ಧ ಶರಣರಿಗೆ, ಸಿದ್ಧಿ ಕೊಡುವ ರುದ್ರ ಎಂದು ಸರ್ವಜ್ಞರಿಗೆ, ಅನ್ನಪೂರ್ಣ ಆಸೆ ಇರಲಿ ಎನ್ನ ಮಾತೆಗೆ, ಅಣ್ಣ ಕೊಡುವ ಜನ್ಮ
ನೋಡ್ರಿ ಎಲ್ಲ ಮಕ್ಕಳು ಯಾವ ರೀತಿ ಕಾಯಿ ಹಿಡ್ಯಾಕ ನಾ ಅದನ್ನು ಮಾಡ್ತೇನೆ ನಾ ಇದನ್ನು ಮಾಡ್ತೇನೆ ಅಂತಂದು ಫಸ್ಟಿಗೆ ಮಾಡೋ ಮುಂದೆ ಎಲ್ಲರಿಗೂ ಖುಷಿ ಅಂದ್ರೆ ಖುಷಿ. ಬಟ್ ಹತ್ತತ್ರ ನಾಲ್ಕು ಜನದ್ದು ಮುಗಿಸೋ ಮಟ್ಟ ಅಂದ್ರೆ ನಾವಲ್ಲಿ ನೀವಲ್ಲಿ ಅನ್ನಕತ್ರ ಆ ಲೆವೆಲಿಗೆ ಬಂದ್ರೆ. ನೋಡ್ರಿ ಈಗ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಜೋಗ್ ಹಾಕಿ ಏನು ಅಡ್ಗೆ ಮಾಡ್ಕೊಂಬಂದಿರ್ತೀವಲ್ಲ ಅದನ್ನೆಲ್ಲ ಇಟ್ಟು ಜೋಗ್ ಹಾಕಾಕತ್ತಾರಿಲ್ಲಿ.
ಜಗನಾಥ ನಿರ್ಮದೇವಿಗೆ, ದೂರ ದುಷ್ಟ ದೂರ ಮಾಡು ನೆರವ ತಾಯಿಗೆ, ದೂರ ದುಷ್ಟ ದೂರ ಮಾಡು ನೆರವ ತಾಯಿಗೆ, ಏಕಯ್ಯ
ನಾವು ಏನೇನೆಲ್ಲ ಮಾಡ್ಕೊಂಡು ಹೋಗಿದ್ವಿ ಅಂದ್ರೆ ಚಪಾತಿ, ಬದ್ನಿಕಾಯಿ ಪಲ್ಯ, ಕೊರದ ಹಿಟ್ಟಿನ ಪಲ್ಯ, ಮತ್ತು ಕಡುಬು, ಮೊಸರು, ಮತ್ತೇನು ಐದು ಥರದ ಕಾಯಿಪಲ್ಯ ಏನು ಇಡ್ತಾರಲ್ರಿ ಹಡ್ಲಿಗೆ ಒಳಗೆ ಆದ ಒಟ್ಟು ಏನೇ, ಮತ್ತು ದಕ್ಷಿಣ, ಎಲೆ ಅಡಿಕೆ, ಬಾಳೆಹಣ್ಣು, ಏನಾದ ಪದ್ಧತಿ ಇರ್ತೈತಿ ಅದನ್ನೆಲ್ಲ ನಾವು ತೊಗೊಂಡು ಹೋಗಿ ಮಾಡ್ಕೊಂಡು ಬಂದ್ವಿ ನೋಡ್ರಿ.
ಏಕಯ್ಯ.
ಭಾಳ ಮಸ್ತ್ ಅನ್ನತ್ತೆ. ಈ ಸಲ ಅಂಕರ ಸಿಕ್ಕಾಪಟ್ಟೆ ಜನ ಆಗಿದ್ವಿ ನಾವೆಲ್ಲರೂ ಹೋಗ ಹೋದವ್ರು. ಸೊ ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿದ್ವಿ ನಾವು. ಪ್ರತಿ ಮೂಮೆಂಟನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೀವು ನೋಡ್ರಿ ಯಾವ ಥರ ನಾವು ಎಂಜಾಯ್ ಮಾಡೀವಂತಂದು. ಬಟ್ ಆವತ್ತಿನ ದಿನ ನಾವೇನು ಹೋಗಿದ್ವಲ್ರಿ ಸಂಡೇ, ಅವತ್ತಿನ ದಿನ ನಮಗೆ ಗುಡ್ಡ ಅಂದ್ರೆ ಯಲ್ಲಮ್ಮನ ಗುಡ್ಡ ಅಷ್ಟೇನ ನಮಗೆ ರಶ್ ಅನ್ನಿಸ್ಲಿಲ್ಲ. ಏನು ನಾವು ಜಲ್ದಿ ಹೋಗಿದ್ವಿ ಅಂತ ರಶ್ ಅನ್ನಿಸ್ಲಿಲ್ಲೋ ಅಥವಾ ವಾರದ ದಿನ ಅಲ್ಲ ಅಂತ ರಶ್ ಅನ್ನಿಸ್ಲಿಲ್ಲೋ, ಆಲ್ಮೋಸ್ಟ್ ಅಷ್ಟೇನ ನಮಗೆ ರಶ್ ಇರಲಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ ಅಂತಂದು ಹೇಳ್ಬೋದು. ಇನ್ನು ಮಂಗಳವಾರ ಶುಕ್ರವಾರ ಆದ್ರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರ್ತೈತಿ ಯಲ್ಲಮ್ಮನ ಗುಡ್ಡ. ಅದಕ್ಕಾಗೆ ನಾವು ಸಂಡೇನ ಸುಟ್ಟಿ ನಮ್ದು ಯಾವಾಗ ನಮ್ಗೆ ಅನುಕೂಲ ಆಗ್ತೈತಿ ಆವಾಗ ಮಾಡ್ಕೊಂಡ್ರೆ ಆಯಿತು ಅಂತಂದು ಸಂಡೇನ ಎಲ್ಲರೂ ಮಾತಾಡ್ಕೊಂಡು ಹೋಗಿದ್ವಿ ನೋಡ್ರಿ. ಇಲ್ಲೇ ನಮ್ಮ ಫ್ಯಾಮಿಲಿಯವರೆಲ್ಲ ಮಾತಾಡಿಕೊಂಡು ನಾವು ಹೋದ್ರೆ ಅಲ್ಲೇ ಯಾರು ನಾವು ಮಾತಾಡ್ಕೊಳ್ದನ ನಮ್ಮ ಅಕ್ಕ ಅವರೆಲ್ಲ ಸಿಕ್ಕಾ ಸಿಕ್ಬಿಟ್ರು ನಮ್ಗೆ. ನನಗಂಕರು ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಬರ್ರಿ ಆ ಮೂಮೆಂಟ್ನು ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಇನ್ನು ಅವ್ರದ್ದೆಲ್ಲ ಅಡ್ಲಿಗಿ ತುಂಬಿಸೋದಾದ್ಮೇಲೆ ನೆಕ್ಸ್ಟ್ ನನ್ನ ಪಾಳೆ ಐತೆ ನೋಡ್ರಿ. ನಮ್ಮ ಮನೇದು ನಾವು ತುಂಬಿಸಾಕ ರೆಡಿ ಮಾಡ್ಕೊಡಾಕತ್ತಿದ್ದೆ ನಾನಿಲ್ಲಿ. ಅಲ್ಲೇ ಒಬ್ಬರು ಜೋಗಮ್ಮ ಬಂದಿದ್ರು ನಮ್ಮ ಪದ್ಮ ಆಂಟಿ ಅವ್ರ ಜೊತೆಗೆ, ಅವ್ರು ನಮಗೆಲ್ಲ ಹೆಲ್ಪ್ ಮಾಡಾಕತ್ತಿದ್ರು ಅದು ಅಡ್ಲಿಗೆ ತುಂಬಿಸಾಕ. ಈಗ ಆಲ್ಮೋಸ್ಟ್ ಇಬ್ಬರದು ಮುಗೀತೀಗ ನೆಕ್ಸ್ಟ್ ನಂದಿತ್ತ ಪಾಳಿ. ನಾನು ಅವ್ರಿಗೆ ಏನೇನು ಒಯ್ದಿದ್ದೆ ಅಲ್ಲ ಅದೆಲ್ಲ ಕೊಟ್ಟು ಹಡ್ಲಿಗೆ ತುಂಬ್ಸಾಕ ಸ್ಟಾರ್ಟ್ ಮಾಡೀವಿ. ಬರ್ರಿ ನೋಡೋಣ ಯಾವ್ಯಾವ ರೀತಿಯಾಗಿ ಆಗ್ತೈತೆ ಅಂತಂದು ಅಡ್ಲಿಗೆ ತುಂಬಿಸುವ ಕಾರ್ಯಕ್ರಮ.
ಅಣ್ಣ, ನೀರ್ ಬಟ್ಲೆ, ನೀರ್ ಬಟ್ಲೆ, ನೀರ್ ಬಟ್ಲೆ, ನೀರ್ ಬಟ್ಲೆ ಸರ್, ನೀರ್ ಬಟ್ಲೆ, ನೀರ್ ಬಟ್ಲೆ, ನೀರ್ ಬಟ್ಲೆ.
ಪಾನಿ ಬಾಟಲ್, ಪಾನಿ ಬಾಟಲ್, ಪಾನಿ ಬಾಟಲ್.
ಏ ಎಲ್ಲಕ ಎಲ್ಲಕ ಹಾ ಅಂತಿನಾಳೆ ಆ ಬಾಟ್ಲಿ ಹತ್ತಾಗಟ್ ಬಾನ, ಆ ಬಾಟ್ಲಿ ಹತ್ತಾಗ ಬಾ. ಹತ್ತು ರೂಪಾಯಿ ಕೊಟ್ಟು ಎರಡು ಬಾಟ್ಲೆ ಹೋಗ. ಬಾಟ್ಲಿಗೆ ರೊಕ್ಕ ಕೊಡ್ತಾನೆ, ನೀವು ಹತ್ತು ರೂಪಾಯಿ ಕೊಟ್ಟನ, ನಾ ರೊಕ್ಕ ಕೊಟ್ಟ ತರ್ತಾನ ಬಾಟ. ಏನು
ಯಾರ್ ತಕೊಂಡ್ರ? ನಮ್ಮ ನಾಲ್ಕು ತಂದೇನ ಬಾಟ್ಲಿ.
ಇವ್ನ ಈಗ ತಂದಾನೆ ಎರಡು, ಇವ್ನ ಎರಡು ಈಗ ತಂದಾನೆ, ಹೊಸಾವ ಈಗ ತಂದಾನೆ.
ಅಲ್ಲಿ ಮತ್ತೆ ಇದ್ರಂಗ
ಏ ಇದು ಕುಡಿ ನೀರಿನ ಬಾಟ್ಲೆ, ಇವ್ನ ಎರಡು ಈಗ ತಂದಾನೆ, ಈಗ ತಂದಾನೆ ಇವ್ನ.
ಇಲ್ಲ ಇಲ್ಲ, ಒಂದೈತಿ.
ಈಗ ತಂದೆ ನೋಡು, ಈಗ ತರ್ಲಿಲ್ಲ ರೊಕ್ಕ ಕೊಟ್ಟ.
ಹಲೋ, ದರ್ಶನ ಮಹಾನಗರದ ಗಂಗೂಬಾಯಿ ಶಿಂದೆ ಅನ್ನುವಂತ ತಾಯಿಂದಿರು ಎಲ್ಲೇ ಇದ್ರು ಕೌಂಟರ್ ನಂಬರ್ ಐದಕ್ಕೆ ಬರಬೇಕು. ನಿಮ್ಮ ಸಹೋದರಿ ಅಶ್ವಿನಿ ಅವರು ನಿಮಗಾಗಿ ಇಲ್ಲಿ ದಾರಿ ಕಾಯ್ತಾ ಇದ್ದಾರೆ ನೋಡಮ್ಮ.
ಈಗ ತಂದೆ ನೋಡು. ರೊಕ್ಕ ಬ್ಯಾಡ ಬ್ಯಾಡ ಎರಡು ಹೋಗಪ್ಪ ಲಿಂಗಾದ
ದರ್ಶನ ಮಹಾನಗರದ ಶಿಂದೆ ಅನ್ನುವಂತ ತಾಯಿಂದಿರು ಎಲ್ಲೇ ಇದ್ರು ಕೌಂಟರ್ ನಂಬರ್ ಐದಕ್ಕೆ ಬರಬೇಕು.
ಹಾ, ಇಲ್ಲೇ ತಗೊಳ್ಳವ ಮಾರ, ಯಾಕೆ ತಲೆ ಕೆಡ್ಸ್ಕೊತಿ? ಅವೇನು ಭಾಳ ಐವತ್ತು ರೂಪಾಯಿ.
ಎಲ್ಲಮ್ಮ ನಿನ್ನ ಆಡ್ಕೊಡು, ಎಲ್ಲಮ್ಮ ನಿನ್ನ ಆಡ್ಕೊಡು, ಮಲ್ಲಿಕಾರ್ಜುನ ನಿನ್ನ ಆಡ್ಕೊಡು, ನಿರ್ಮಲ್ ತಾಯಿ ನಿನ್ನ ಆಡ್ಕೊಡು, ಮಲ್ಲಿಕಾರ್ಜುನ ನಿನ್ನ ಆಡ್ಕೊಡು, ರೋ ಜಗದಂಬ ಜಮದಗ್ನಿ ಅಂದಲೇ ಮೊದ್ಲಕ್ಕ ಅವನ ಬಿಡುವ ಮೊದಲು ಎಲ್ಲ ಅಂದ ಜಮದಗ್ನಿ ತಗೋ. ಇಡೀರಿ ಬಂಡ ಹಚ್ಕೋ.
ಧರ್ಮದರ್ಶನ ಧ್ಯಾನ ಸಾಥಿ ಸೀದಾ ಸರಳ ಜಾವ ಮೌಸಿ ಮುಖದರ್ಶನ ಬಿನಾ ಪೈಸೆ ಆಯ್ಕೆ ಉತ್ತರ ಗೆಟ್ ಕಾಂಪ್ಲೆಕ್ಸ್ ಸಮೋರ್ ರೊಕ್ಕ ಕೊಡದ ಹಂಗ ಹೋಗ್ಕನನ್ನವ್ರ ಅಮ್ಮನವ್ರ ಉತ್ತರ ದಿಕ್ಕಿನಲ್ಲಿ ಕಾಂಪ್ಲೆಕ್ಸ್ ಎದುರಿಗೆ ಇದ್ದಂತ ಜನರಲ್
ಇಲ್ಲಿ ಇಲ್ಲಿ ಮುಂದಿನ ತಗೋ, ಇದು ದೇವಿದೆ.
ಮುಂದ್ ಬಾ ಸೋನತ, ಅದ್ ಮುಂದ್ ಬಾ ಅಲ್ಲ ಅಮ್ಮ ಕಾಕನ್ ಕಡೆ.
ಪಾಳ್ಯದಲ್ಲಿ ಹೋಗ್ರಿ. ಅದ ಉತ್ತರ ದಿಕ್ಕಿನಲ್ಲಿ ನಂಬರ್ ಒಂಬತ್ತು ಹೋದ್ರೆ ಅದು ವಿ I P ಒಬ್ಬರಿಗೆ ಐದ್ನೂರು ರೂಪಾಯಿ ವಿಶೇಷ ದರ್ಶನ.
ಅಲ್ಲಿ ಹೋಗ್ ಅಲ್ಲಿ.
ಊರಮ್ಮ ಎಲ್ಲಾ ತರ ಅದ ನೋಡ್ರಿ. ಸುಳ್ಳು ಬಿಸಿಲಾಗ ಯಾಕೆ ಅಡ್ಡಾಡ್ತೀರಿ?
ಅವ ಹಣ್ಣು ಕಾಯಿ ಕೊಡ್ದ
ಲಗುನ ಯಾವ್ದಾರ ಒಂದ್ ಪಾಳ್ಯದಾಗ ನಿಂತ್ಕೊಂಡು ನೆಲ ಹೋಗ್ತೀರಿ ಹೋಗ್ರಿ.
ಒಂದ್ ಬಟ್ಲ ಇಡ್ರಿ. ನೀ ತಗೋಪ.
ಹೋಗೋಣ, ಅಲ್ಲೇ ಇಲ್ಲೇ ನಿಲ್ಲು ಬರ್ರಿ, ಯಾವ್ದಾರ ಒಂದ್ ಪಾಳ್ಯದಾಗ ಹೋಗ್ರಿ.
ಹಾಂ, ಹೋಗ್ ಚಿಕ್ಕಪ್ಪ ಇಲ್ಲ.
ಹ್ಞೂನಪ್ಪ, ಅದೆಲ್ಲ ನೋಡ್ರಾಗ ಸುಸ್ತಾತ್ ನನಗೆ.
ಅಂತೂ ಇಂತೂ ಫೈನಲ್ ಆಗಿ ನಾವು ಅಷ್ಟು ಮನ್ತನದವರು ಏನು ಪಡ್ಲಿಗೆ ತುಂಬಿಸುವಂಥ ಕಾರ್ಯಕ್ರಮ ಇತ್ತಲ್ರಿ, ಅದನ್ನ ಮುಗಿಸೀವಿ ನೋಡ್ರಿ. ಇನ್ನು ಮುಗಿಸಿ ಎಲ್ಲ ಡಬ್ಬಿ ಗಿಬ್ಬಿ ಪ್ಯಾಕ್ ಮಾಡಿ ಸ್ವಲ್ಪ ಪರಶುರಾಮಗೆ ಹೋಗಿ ಒಂದು ಹಣ್ಕಾಯಿ ಹಣ್ಣು ಏರಿಸ್ಕೊಂಡು ಬಂದ್ರೆ ಆಯಿತು ಅಂತಂದು ರೆಡಿ ಆಗತ್ತಿದ್ವಿ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗೋ ಹೊತ್ನಾಗ ನಮ್ಮ ಅಕ್ಕ, ಮಾಮ, ಅವ್ರ ಮಕ್ಕಳು, ಅತ್ತೆ ಎಲ್ಲರೂ ಸಿಕ್ಕಾರ ನೋಡ್ರಿ. ಕಾಮಿಡಿ ಮಾಡಾಕತ್ತಿದ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ನೋಡಿ ಮಾಮ ನನ್ನ ಚಾನಲ್ನಾಗ ಬರುವಂತಿ ಬಾ ನೀನು ಅಂತಂದು. ಇವ್ರು ನೋಡ್ರಿ ನಮ್ಮ ಅಕ್ಕ, ನನ್ನ ಸ್ವಂತ ಅಕ್ಕ, ಯಾವ ಚಿಕ್ಕಮ್ಮ ದೊಡ್ಡಮ್ಮನ ಮಗಳಲ್ಲ ಯಾರು ಅಲ್ಲ, ನಾನು ನಮ್ಮ ಅಕ್ಕ ಇಬ್ಬರು, ನಮ್ಮ ತಾಯಿಗೆ ಇಬ್ಬರು ಹೆಣ್ಮಕ್ಳು ನೋಡ್ರಿ. ಇನ್ನು ಹಂಗೆ ಇವರೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಸಿಕ್ಕ್ರ ಫ್ಯಾಮಿಲಿ ಮೆಂಬರ್ಸ್ ಭಾಳ ಅಂದ್ರೆ ಭಾಳ ಖುಷಿ ಆತು. ಅದು ಎಲ್ಲಮ್ಮ ಗುಡ್ದಾಗ ಸಿಕ್ಕ್ರಲ್ಲ ಇನ್ನೂ ಖುಷಿ ಆತು. ಯಾಕಂದ್ರೆ ಡೈಲಿ ಮನೆಯೊಳಗೆ ಸಿಗುವಂಥದ್ದು ಬೇರೆ ಇರ್ತೈತಿ, ಬಟ್ ಹೋದಲ್ಲಿ ಅಲ್ಲಿ ನಮ್ಮವ್ರು ಯಾರಾರ ಸಿಕ್ಕ್ರಂದ್ರೆ ಅದೇನಂತಾರಲ್ಲ, ಇರ್ಬಿಗೆ ಬೆಲ್ಲ ಸಕ್ಕರೆ ಸಿಕ್ಕಂಗೆ ಹಂಗೆ ಆಗ್ಬಿಡುತ್ತೆ ನೋಡ್ರಿ. ಇನ್ನು ಅದೆಲ್ಲ ಮುಗಿಸಿ ನಾವು ದೇವ್ರ ದರ್ಶನಕ್ಕಂತಂದು ಹೋಗಾಕ ಪಾಳೆ ಹಚ್ಚಾಕತ್ತಿದ್ವಿ. ಅಲ್ಲಿ ನಮ್ಗೆ ದರ್ಶನಕ್ಕೆ ಒಬ್ರು ಹೆಲ್ಪ್ ಮಾಡಿದ್ರೆ ಅವತ್ತು ಡೈರೆಕ್ಟಾಗಿನ ನಮಗೆ ಒಳಗಡೆ ಪಾಳೆ ಸಿಕ್ತ. ಸೊ ಅವ್ರು ನಮ್ಗೆ ಯಾರು ಹೆಲ್ಪ್ ಮಾಡಿದ್ರಲ್ಲ ಅವ್ರಿಗೆ ನಾವು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ.
ಅದನ್ನ ಅವ್ನ್ ಕೊಡು ಸಣ್ಣ, ಅದ್ನ ಇಸ್ಕೊನಿ. ಮುಂದ್ ನಡ್ರಿ, ಬಡ ಬಡ.
ಯಾಕಂದ್ರೆ ಅವತ್ತು ಪಾಳೆ ಸಿಕ್ಕಾಪಟ್ಟೆ ರಶ್ ಇತ್ತು ರೀ. ಇನ್ನು ಪಾಳೆ ಹಚ್ಚಿ ಹೋದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗ್ತಿತ್ತು. ಬಟ್ ನಮಗೆ ದೇವ್ರ ದರ್ಶನ ಆಗ್ತೈತೇನಿಲ್ಲ ಅನ್ಕೊಂಡ ಹೊಂಟಿದ್ವಿ.
ಅಲ್ಲ, ವಿ ಐ ಪಿ ದರ್ಶನಕ್ಕ ಇಲ್ಲೇನ್ರಿ?
ಬಟ್ ಅವ್ರ ಸಹಾಯದಿಂದ ನಮಗೆ direct V I P pass ಅಂತ ಏನು ಹೇಳ್ತೀರಲ್ಲ, ಅದ್ರೊಳಗನ ಡೈರೆಕ್ಟ್ ಕ್ಯೂ ಸಿಕ್ಕೈತೆ ನೋಡ್ರಿ.
ಹಲೋ, ಏ ಸಾಲಿ ಹುಡುಗರು ಮಕ್ಕಳ ಅಂತವ್ರ ಒಳಗ್ ಕೈ ಆಗಿ ತಿಳ್ಕೊಳ್ಳೋದು.
ಎಷ್ಟು ಖುಷಿಲೇ ಹೊಂಟೀವಿ ನಾವು.
ದೇವಿ ದರ್ಶನಕ್ಕ
ಏ ಯಾ ಹಿಡ್ಕೊಂಬ ಸಾಹೇಬ್.
ಅಲ್ಲಲ್ಲ, ಎಲ್ಲಮ್ಮ ದರ್ಶನ ಫೈನಲಿ ಸಕ್ಸಸ್ಫುಲ್ಲಿ ವಿತ್ ಏನ ಹೆಗ್ಗನ ಮಲ್ಲಿಕಾರ್ಜುನ ಹೆಗ್ಗನವರಿಗೆ ತುಂಬಾ ಧನ್ಯವಾದಗಳು.
ಸಕ್ಸಸ್ಫುಲಿ ಯಾವ್ದು ಇಲ್ದೆ ಇರೋದಕ್ಕ thanks ಹೇಳ್ತೇವೆ ಈ ಮೂಲಕ. ಒಳಗ್ ಬಂದ್ವೇನ್ರಿ? ಅಲ್ಲಿ ವಿ ಐ ಪಿ ಪಾಳೆ ಐತ್ ನೋಡ್ರಿ. ಈಗ ನಡ್ರಿ ಮುಂದ. ಪಾಳೆ ಇಲ್ಲ ಅಂತಂದ್ ಬಂದ್.
ನೋಡ್ರಿ ಸ್ನೇಹಿತರೆ, ನಾವು ಎಲ್ಲಮ್ಮ ಗುಡ್ಡದ ಒಳಗೇನ ಪೌಳಿ ಅಂತಂದು ಏನು ಹೇಳ್ತೀರಿ, ದೇವಿಯ ಸುತ್ತಮುತ್ತ ಗರ್ಭಗುಡಿಯ ಸುತ್ತಮುತ್ತ ಇರುವ ಜಾಗ, ಅಲ್ಲಿ ಪಾಳೆ ಹಚ್ಕೊಂಡು ನಿಂತೇವಿ ದೇವಿ ದರ್ಶನಕ್ಕಾಗಿ. ನನಗೆ ಎಷ್ಟು ಸಾಧ್ಯ ಐತಿ ನಾನು ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೇನಿ. ಮತ್ತು ನನ್ನ ವಿಡಿಯೋದಾಗ ನಿಮ್ಗೆ ಲಾಸ್ಟ್ ಮೂಮೆಂಟಿಗೆ ತಾಯಿ ಎಲ್ಲಮ್ಮ ದೇವಿ ದರ್ಶನನೂ ಸಿಗ್ತೈತಿ.
ಗೇಟ್ ಒಳಗೆ ಹೋಗ್ಕಂತ ಮಾಡಿದ್ಲ.
ಯಾರು ಚಾನಲ್ನ ಸ್ಕಿಪ್ ಮಾಡಿ ಮಾಡಿ ನೋಡಕ್ಕೆ ಹೋಗ್ಬೇಡ್ರಿ.
ಸಾನು, ಚಿಂಟಿ ಎಲ್ಲಿ ಯಾ ಪ್ಯಾಂಟಿ?
ನಿಮ್ಗೆ ದೇವಿ ದರ್ಶನ ಆಗ್ಬೇಕಂದ್ರೆ ಕಂಟಿನ್ಯೂ ಆಗಿ ನೋಡ್ರಿ.
ನೋಡ್ರಿ ಅಲ್ಲಿ ಎಲ್ಲಾರು ನೋಡಾಕತ್ತಾರ.
<laughs> ಯಾಕಂದ್ರೆ ನಾನು ಭಾಳ ಕಷ್ಟಪಟ್ಟು ನಿಮಗೆಲ್ಲ ತೋರಿಸ್ಬೇಕಂತಂದು ಕ್ಲಿಪ್ಪಿಂಗ್ಸ್ನ ತಗೊಂಡೇನಿ.
ಮಕ ನೋಡ್ರಿ ಅವ್ರದ್ದು.
ಇನ್ನು ಅಲ್ಲೇ ಪಾಳೆ ಹಚ್ಚು ಗದ್ದಲದಾಗ ಇಲ್ಲೇ ನನ್ನ ಮಕ್ಕಳು ಏನು ಹೂವು ಹಾರಿಸೋದಂತಂದು ಏನು ಇರ್ತೈತಲ್ರಿ, ಅದನ್ನು ಕೈಯೊಳಗೆ ಚೀಲ ಹಿಡ್ಕೊಂಡು ದೇವ್ರಿಗೆ ಹಾರಸ್ರಪ್ಪ ಅಂದ್ರೆ ತಾವ ತಾವ ಒಬ್ಬರು ಮೈಮೇಲೆ ಒಬ್ರು ಒಬ್ರು ಮೈಮೇಲೆ ಒಬ್ರು ತಾವ ಹಾಕ್ಕೊಳಕತ್ತಾರ.
ಏ ಹುಡುಗರು ಇಲ್ಲಿಗೆ.
ಸಣ್ಣ ಮಕ್ಕಳಲ್ರಿ, ನೋಡ್ತಿರ್ಬೋದು ಇಬ್ಬರು ಉಷ್ಟ್ರು ಒಂದೊಂದು ಚೀಲ ಹಿಡ್ಕೊಂಡು ನಿಂತ್ಬಿಟ್ಟಾರ ಹೂ ಹಾರಿಸೋದನ್ನು. ಅವ್ರಿಗೆ ಅದು ಒಂದು ಖುಷಿ ನೋಡ್ರಿ. ಅದ್ರಾಗೂ ಇವ್ರು ನಾಲ್ಕು ಮಂದಿ ಓಡಾಳುಗಳು ಸೇರಿದ್ರಂಕರ ಮುಗ್ದ ಹೋತು. ಅವ್ರು ಯಾರ ಮಾತು ಕೇಳಂಗಿಲ್ಲ, ತಮ್ದ ತಾವು ಮಾಡ್ತಾರೆ. ಅವ್ರ ಆಕಾರ ನೋಡ್ರಿ ಹೆಂಗೆ ಹೆಂಗೆ ಆಗೈತೆ ಅಂತಂದು. ಬಟ್ ಹೆಂಗಾರ ಆಗಲಿ, ಇಷ್ಟು ಖುಷಿ ಖುಷಿಲೇ ದೇವಿ ದರ್ಶನ ಆಯ್ತಂದ್ರೆ ಅಷ್ಟು ಖುಷಿ ಖುಷಿಲೇ ದೇವಿ ದರ್ಶನ ಆಯಿತು. ಮತ್ತು ತಾಯಿ ಎಲ್ಲಮ್ಮ ದೇವಿನೂ ಅಷ್ಟು ಹೇಳಕ್ಕೆ ಆಗಂಗಿಲ್ಲ ರೀ ಅದನ್ನು ವರ್ಡ್ಸ್ ಒಳಗೆ. ಆ ಲೆವೆಲಿಗೆ ವಿರಾಜಿಸಿ ಕುಂತಿದ್ಲು ಅಂತಂದು ಹೇಳ್ಬೋದು. ನನಗರ ಭಾಳ ಖುಷಿ ಆತು. ಅಷ್ಟು ಹತ್ತಿರಲೇ ನಾವು ಯಾವತ್ತೂ ಎಲ್ಲಮ್ಮ ದೇವಿ ದರ್ಶನ ಮಾಡಿಲ್ಲ. ಈಗ ನಾರ್ಮಲ್ ಪಾಳೆ ಹಚ್ತೀವಿ, ಆ ಕಡೆ ಸ್ವಲ್ಪ ದೂರದಿಂದ ಬಿಡ್ತಾರೆ. ಬಟ್ ಈ ಸಲ ಹಚ್ಚಿದ್ದ ವಿ ಐ ಪಿ ಪಾಳೆ ಇತ್ತು. ಸೊ ನಮಗೆ ಸಿಕ್ಕಾಪಟ್ಟೆ ಹತ್ತಿರದಿಂದ ತಾಯಿ ದೇವಿ ದರ್ಶನ ಆತು ನೋಡ್ರಿ. ನನಗರ ಇನ್ನೂ ಅದು ಕಣ್ಣು ಮುಂದೆ ಕಟ್ಟಿದಂಗೆ ಐತಿ. ತಾಯಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ನಮಗೆ ದರ್ಶನ ನೀಡಿದ್ದಕ್ಕೆ. ಮತ್ತು ಇದಕ್ಕೆ ಯಾರು ನಮಗೆ ಸಹಾಯ ಮಾಡಿದ್ರು ಅವ್ರಿಗೂ ನಾನು ಹಾರ್ಟ್ಫುಲಿ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಬರ್ರಿ, ದೇವಿ ದರ್ಶನ ಮಾಡಿರಿ ನೀವು. ಸ್ವಲ್ಪ ಅಳಗಾಡೈತಿ, ಮೊಬೈಲ್ ಶೇಕ್ ಆಗೈತಿ, ಯಾರು ಏನು ಅನ್ಕೋಬೇಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಒಳಗಡೆ ಯಾರಿಗೂ ಅಲೌ ಇರಂಗಿಲ್ಲ ಮೊಬೈಲ್. ಆದರೂ ನಾನು ನಿಮಗೆ ತೋರಿಸ್ಬೇಕಂತಂದು ಸ್ವಲ್ಪ ಪ್ರಯತ್ನ ಮಾಡಿ ತಗೊಂಡೇನಿ. ಮತ್ತು ಯಾರೂ ಬೈಯಕ್ಕೆ ಹೋಗಬೇಡ್ರಿ, ಮೊಬೈಲ್ ಒಳಗೆ ಯೂಸ್ ಮಾಡಬೇಡ್ರಿ ಅಂತಂದು. ತಾಯಿ ದರ್ಶನ ನಿಮಗೂ ಆಗಲಿ ಅಂತ ಅನ್ನೋ ಒಂದು ರೀಸನಿಗೆ ತಗೊಂಡೇನಷ್ಟೆ. ತಾಯಿ ದೇವಿ ದರ್ಶನನ ನೀವು ಮಾಡಿಕೊಂಡು ಬರ್ರಿ, ನಿಮಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಹಾರೈಸ್ತೇನೆ ನೋಡ್ರಿ. ಫೈನಲಿ ನಾವು ತಾಯಿ ದೇವಿಯ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ನಿಂತ್ವಿ. ಯಾಕಂದ್ರೆ ಒಬ್ಬೊಬ್ರು ಒಬ್ಬೊಬ್ರು ಒಳಗೆ ದರ್ಶನ ಮಾಡಿಕೊಂಡು ಹೊರಗೆ ಬರಾಕತ್ತಿದ್ರಲ್ರಿ. ಸೊ ಒಬ್ಬೊಬ್ರು ಎಲ್ಲರೂ ಪೂರ ಬರಲಿ ಅಂತಂದು ಹೊರಗಡೆ ಬಂದು ನಿಂತ್ವಿ. ಅದ ಖುಷಿ ಒಳಗೆ ಒಂದು ವಿಡಿಯೋ ತೊಗೊಂಡೆ ನಾನು. ಎಲ್ಲರ ಮುಖದೊಳಗೂ ನಗು, ಆ ತಾಯಿನ ನೋಡಿದಂಥ ಖುಷಿ ಸಿಕ್ಕಾಪಟ್ಟೆ ಇತ್ತು. ಮತ್ತು ಅಷ್ಟು ಹುರುಪು ಹುಮ್ಮಸ್ಸು ಏನಂತೀರಿ ಅದು ಇತ್ತು. ನೋಡ್ತಿರ್ಬೋದು ನೀವು, ಅರ್ಧ ಮೆಂಬರ್ಸ್ ಬಂದಿದ್ವಿ, ಇನ್ನೂ ಅರ್ಧ ಮೆಂಬರ್ಸ್ ಬಂದಿರಲಿಲ್ಲ. ಸೊ ಅವ್ರಿಗಾಗಿ ವೇಟಿಂಗ್. ಎಲ್ಲರೂ ಪಾಳೆ ಹಚ್ಚಿ ನಿಂತು ಸುಸ್ತಾಗಿ ಹೋಗ್ಬಿಟ್ಟಿದ್ವಲ್ಲ, ಎಲ್ಲಿ ಜಾಗ ಸಿಗ್ತೈತಿ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕುಂತ್ಕೊಂಡು ಅವ್ರವ್ರ ಆಯಾಸನ ಕಡಿಮೆ ಮಾಡ್ಕೊಳಕತ್ತಿದ್ರೆ. ನಾನು ಇಲ್ಲೊಂದು ಸ್ವಲ್ಪ ಫೋಟೋ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ರೆ ಆಯಿತು ಅಂತಂದು ದರ್ಶನ ಮುಗಿಸಿ ಬಂದಮೇಲೆ ತೊಗೊಳಕತ್ತಿದ್ದೆ. ನೋಡ್ತಿರ್ಬೋದು ನೀವು, ಆ ಜನಕ್ಕೆ ಇಲ್ಲಿ ಭಿಕ್ಷಾ ನೀಡೋದು ಅಥವಾ ದಾ ದೇಣಿಗೆ ನೀಡೋದಂತ ಏನು ಹೇಳ್ತೀರಿ ಅದನ್ನು ನೀಡಾಕತ್ತಾರ. ಸಕ್ಸಸ್ಫುಲಿ thanks, heartfully thanks. ಯಾಕಂದ್ರೆ ತಾಯಿ ದೇವಿ ದರ್ಶನ ನಮಗೆ ಕೊಟ್ಟಿದ್ದಕ್ಕೆ ಇಷ್ಟು ಖುಷಿ ಆಗತ್ತಿತ್ತಂದ್ರೆ ಅಷ್ಟು ಖುಷಿ ಆಗತ್ತಿತ್ತು ನೋಡ್ರಿ ನಮಗೆ.
ಅಂತೂ ಇಂತೂ ಎಲ್ಲಮ್ಮನ್ ದರ್ಶನ ಮಾಡ್ಕೊಂಡ್ ಬಂದ್ ಕುಂದ್ರ ವಿ ಐ ಪಿ ದರ್ಶನದೊಳಗ ಹೋಗಿ.
ಬಂದೀವ ಬಂದೀವಿ ಬಂದೀವಿ ಆರಾಮ್ ದರ್ಶನ ಆತ.
ಹಾ
ಯಾವುದು ತೊಂದ್ರೆ ಇಲ್ಲ, ಏನಿಲ್ಲ.
ಹಾ
ಎಲ್ಲಮ್ಮ ಎಲ್ಲ ಎಲ್ಲಾರಿಗೂ ಒಳ್ಳೇದ್ ಮಾಡ್ಲಿ.
ಮಸ್ತ್ ದರ್ಶನ ಆತ್ ಬಿಡ್ರಿ ಇವತ್ತ ದರ್ಶನ.
ಭಾರಿ ಆತ್.
ಹೋಗಿ ನೋಡಿ ಲಾಸ್ಟ್ ಇಲ್ಲ ಒಳಗೆ.
ಯಾವಾಗ? ಇಲ್ಲಿ
ನೋಡ್ರಿ ಎಷ್ಟ್ ರಶ್ ಐತಿ ನಮ್ ಯಲ್ಲಮ್ಮನ್ ಗುಡ್ಡ.
ಈಗ ಹೋದ್ಸಲ ಬಂದಾಗ ಇಲ್ಲಿ ಪಾಳೆ ಹಚ್ಚಿ ಹೋದ.
ನಮ್ ಫುಲ್ ಫ್ಯಾಮಿಲಿ ಐತ್ ನೋಡ್ರಿ ಇಲ್ಲಿ. ಅದೇನ ದಂಟ ಇದ್ದಂಗ ಐತಿ.
ಈಗ ಹೋದ ಬಿಡು ಈಗ.
ಹೆಂಗಾತ್ರಿ ದರ್ಶನ?
ಸೂಪರ್ ಆಯ್ತು ತಾಯಿ ದರ್ಶನ.
ಹಾ, ವಿ I P ಪಾಳೆ ಮೇಲೆ.
ತುಂಬಾ ದಿವಸದ ಮೇಲೆ ವಿ I P ಪಾಸಿನ ಮೇಲೆ ತಾಯಿ ದರ್ಶನ ಆಯ್ತು.
ಇಲ್ಲಿ ನೋಡ್ರಿ, ಪ್ರೊಜೆಕ್ಟರ್ನ್ಯಾಗ ಅಮ್ಮನ್ ದರ್ಶನ ತೋರ್ಸ್ಲಿಕತ್ತಾರ. ಸೊ ಫೈನಲಿ ದರ್ಶನ ಮಾಡ್ಕೊಂಡು ನಾವೆಲ್ಲ ಹೊರಗ್ ಬಂದ್ವಿ. ಸೊ thanks ಹೇಳ್ತೇನಿ.
ಸಾತ್ವಿಕಿ, Thank you.
ನೋಡಿದ್ರಲ್ಲ ಸ್ನೇಹಿತರೆ, ಯಲ್ಲಮ್ಮ ಗುಡ್ಡದ ತಾಯಿ ದೇವಿ ದರ್ಶನ ಮಾಡಿಕೊಂಡು ನಾವು ಎಲ್ಲರೂ ಹೊರಗೆ ಬಂದ್ವಿ. ಇನ್ನು ಹೊರಗೆ ಬರ್ಕೊಂತ ದಾರಿ ಒಳಗೆ ಏನು ಫಳಾರ ಅಂತಂದು ಏನು ಹೇಳ್ತಾರೆ ಅದನ್ನೆಲ್ಲ ತೊಗೊಂಡು, ಮಕ್ಕಳಿಗೆಲ್ಲ ಆಟಿಕೆ ಸಾಮಾನು ಅದು ಇದೆಲ್ಲ ತೊಗೊಂಡು ಊಟ ಮಾಡಿದ್ರೆ ಆಯಿತು ಅಂತಂದು ಹೊಂಟಿದ್ವಿ. ಆಲ್ಮೋಸ್ಟ್ ಹತ್ತತ್ರ ಇದೆಲ್ಲ ಮುಗಿಬೇಕಾರೆ ಎರಡು ಎರಡೂವರೆ ಆತು ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಡ್ತು. ಮತ್ತು ಗುಡ್ಡದೊಳಗೆ ಅಲ್ಲೇನು ಕುಂತು ಊಟ ಮಾಡೋದು, ಇಲ್ಲಿ ಸ್ವಲ್ಪ ಬಿಸಿಲೂ ಸಿಕ್ಕಾಪಟ್ಟೆ ಐತಿ, ನೆರಳು ಸಿಗಂಗಿಲ್ಲ ಅಂತಂದು ಅಲ್ಲೇ ಯಲ್ಲಮ್ಮ ಗುಡ್ಡದ ಹತ್ರ ಒಂದು ಎರಡು ಮೂರು ಕಿಲೋಮೀಟರ್ ಹೋದ್ರೆ ಒಂದು ಸಂಗಮೇಶ್ವರ ಗುಡಿ ಅಥವಾ ಸಂಗಮೇಶ್ವರ ದೇವಸ್ಥಾನ ಅಂತ ಏನು ಸಿಗ್ತೈತಿ, ಅಲ್ಲಿ ಹೋದ್ವಿ ನೋಡ್ರಿ. ನಾನಂತರೂ ಆ ದೇವಸ್ಥಾನ ನೋಡಿದ್ದು ಫಸ್ಟ್ ಟೈಮ್. ಅಲ್ಲೇ ಹೋಗಿ ನಾವು ಊಟ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಸಾತ್ವಿಕ್, ಊಟ ಮಾಡತ್ತಿ? ಹ್ಮ್ ಹೊಡ್ತ. ಅಭಿಷೇಕ್ ಬಚ್ಚನ್ ನಮ್ದು ತಗೋರಿ ಹಿಂಗ. ನಮ್ದು ಹಾ ಹಚ್ಕೋತಂತ ಹಚ್ಕೊ ನೀನು.
ಏನ್ ಮಾಡೋದು?
ಚಿಕ್ಕಮ್ಮ ಊಟ ಹೊಟ್ಟೆ ಫುಲ್ ಆತು. ಲೇಟ್ ಭಾಳ ಆಗೈತೆ ಬೆಳಿಗ್ಗಿಂದ.
ಊಟ ಮಾಡೋಣ ಬರ್ರಿ.
ಆರಾಮ್ ಊಟ ಮಾಡಿ ಎಲ್ಲರೂ. ಎಲ್ಲಮ್ಮ ದರ್ಶನ ಆದ್ಮೇಲೆ ಊಟ.
ಹಾ, ಎಲ್ಲ ಮುಂದೆ ದರ್ಶನ ಮಾಡಿ ಊಟ ಮಾಡತ್ತೀವಿ.
ಬರ್ರಿ, ನಾವೇನಿಲ್ಲಿ ಊಟಕ್ಕಂತಂದು ಸಂಗಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಲ್ರಿ. ಆ ದೇವಸ್ಥಾನ ಐತಿ ಇಷ್ಟು ಮಸ್ತ್ ಇತ್ತಂದ್ರೆ ಅಷ್ಟು ಮಸ್ತ್ ಇತ್ತು. ನನಗರ ಆ ದೇವಸ್ಥಾನ ಭಾಳ ಇಷ್ಟ ಆತು ನೋಡ್ರಿ. ಯಾಕಂದ್ರೆ ಫುಲ್ ಗುಡ್ಡ ಐತಿ ಮ್ಯಾಲೆ, ಒಳಗಡೆ ಸಣ್ಣ ಗರ್ಭಗುಡಿ ಟೈಪ್ ಮಾಡಿ ಒಂದು ಲಿಂಗು ಇತ್ತಲ್ಲೇ. ತೋರಿಸ್ತೇನೆ ಬರ್ರಿ ನಿಮಗೆ. ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು ಅದು ಗುಡಿ. ಫಸ್ಟ್ ಟೈಮ್ ನಾನು ನೋಡಿದ್ದೆ. ಅಲ್ಲಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತಿದ್ವಿ, ಬರೀ ಅಲ್ಲಿ ಅಷ್ಟೇ ನೋಡೋದು, ದರ್ಶನ ಮಾಡ್ಕೊಳ್ಳೋದು, ಬರೋದು ಮಾಡ್ತಿದ್ವಿ. ಬಟ್ ಈ ಸಲ ಅದು ಗುಡಿ ಒಳಗೆ ಹೋಗಿದ್ವಲ್ಲ, ನನಗೂ ಒಂದು ಹೊಸಾದು ಅನ್ನಿಸ್ತು. ನೋಡ್ತಿರ್ಬೋದು ನೀವು, ಮ್ಯಾಲೆಲ್ಲ ಫುಲ್ ಗುಡ್ಡ ಅದ, ಕೆಳಗಡೆ ಬಗ್ಗಿನ ಹೋಗಬೇಕು, ಕುಂತು ಎದ್ದು ಏಳಕ್ಕಾಗಲ್ಲ, ಆ ರೀತಿನ ಐತೆ ನೋಡ್ರಿ ಅದು. ನೋಡಿ ಫ್ರೆಂಡ್ಸ್, ಇಲ್ಲೇ ಹೆಂಗೈತಿ ಮ್ಯಾಲೆ ಫುಲ್ ಗುಡ್ಡ, ಕೆಳಗಡೆ ಶಿವಲಿಂಗ. ಭಾರಿ ಮಸ್ತ್ ಐತಿ ಪ್ಲೇಸ್ ನೋಡ್ರಿ. ಫುಲ್ ಬಗ್ಗಿನ ನಮಸ್ಕಾರ ಮಾಡ್ಬೇಕು. ನೋಡ್ರಿ ಕ್ಯಾಮ್ರಾ. ಅಬ್ಬಾ.
ಮೇಲ್ಗಡೆ ಹಿಂಗೈತಿ ನೋಡಿ, ಮಸ್ತ್.
ಇನ್ನು ಆ ದೇವಸ್ಥಾನದ ಹಿಂದ್ಗಡೆ ನೋಡ್ರಿ ವ್ಯೂ ಹೆಂಗೈತಂತ. ಫುಲ್ ಸುತ್ತಲೂ ಗುಡ್ಡ ಅದು ಐತಿ, ಬೆಟ್ಟ ಅದಾವ, ಅಲ್ಲೇ ನೀರುನು ಬರ್ತೈತಂತ್ರಿ. ಮಳೆಗಾಲದಾಗ ಮಾತ್ರ ಭಾಳ ಚಂದ ಇರ್ತೈತಂತ. ಒನ್ ಟೈಮ್ ಸಾಧ್ಯ ಆದ್ರೆ ಈ ಸಾರಿ ಮಳೆಗಾಲದೊಳಗೆ ನಿಮ್ಗೆ ಅಲ್ಲಿ ಕರ್ಕೊಂಡೋಗಿ ಒಂದು ವ್ಲಾಗ್ ಮಾಡ್ಕೊಂಡು ಬರ್ತೇನೆ. ಇವಾಗ ಮಳೆಗಾಲ ಇಲ್ಲ, ಆದರೂ ಸ್ವಲ್ಪ ನೀರು ಇತ್ತು ಅದ್ರೊಳಗೆ. ಇದ್ದಷ್ಟು ನೀರೊಳಗೆ ನನ್ನ ಮಕ್ಕಳು ಏನು ನೋಡ್ತಿರ್ಬೋದು ನೀವು ಯಾವ ರೀತಿ ಆಟ ಆಡಾಕತ್ತಾರ ಅಂತಂದು. ಉಷ್ಟ್ರು ನೀರು ಬಿಟ್ಟು ಬರಾಕ ಒಲ್ಲಾಗಿದ್ರೆ ಅದಕ್ಕೆ ನಮ್ಮ ಕಾಕಾರ ಅವ್ರಿಗೆ ಜಬರ್ಸಿ ಬೈದು ಕರ್ಕೊಂಡು ಬರಾಕತ್ತಿದ್ರು. ನೀರು ಸ್ಟಾಕ್ ಇರ್ತೈತಿ ಬರ್ರಿ, ಅದ್ರೊಳಗೆ ಭಾಳ ಇದು ಮಾಡ್ಕೊಂಡು ನಿಂದಿರ್ಬೇಡ್ರಿ ಅಂತಂದು. ಇವ್ರ ಅಂಕರ ಬಿಟ್ರೆ ಅಲ್ಲೇ ನಿಂತು ಜಳಕ ಮಾಡಿಬಿಡ್ತಾರೆ, ಆ ಲೆವೆಲಿಗೆ ಆಡಾಕತ್ತಿದ್ರು ನೀರಾಟ. ನೋಡ್ತಿರ್ಬೋದು ನೀವು. ಅಷ್ಟೊತ್ತಿಗೆ ನಾವೆಲ್ಲ ಹೋಗಿ ಮ್ಯಾಲೆ ಹೋಗಿ ಅವ್ರನ್ನ ಬೈದು ಕರ್ಕೊಂಡು ಬರ್ರಿ ಬಂದ್ವಿ. ಬರ್ರಿ ಹೋಗೋಣ ಅಂತಂದು ಜೋರು ಮಾಡ್ದಾಗನ ಎದ್ದು ಬಂದ್ರು, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ. ನೋಡ್ತಿರ್ಬೋದು ನಮ್ಮ ಕಾಕಾರ ಯಾವ ರೀತಿ ಜಬರ್ಸ್ಲಿಕತ್ತಿದ್ರು ಅವ್ರಿಗೆ. ಈ ಮಕ್ಳು ಒಟ್ಟ ಮಾತು ಕೇಳಂಗಿಲ್ಲ ರೀ. ಅದು ನೀರೆಲ್ಲ ಸ್ಟಾಕ್ ಇರ್ತೈತಿ, ಮತ್ತು ಎಲ್ಲೆಲ್ಲೇ ಸ್ವಲ್ಪ ಇಲ್ಲಿ ಇರ್ತೈತಲ್ಲ, ಮಳೆಗಾಲದ ನೀರ ಬೇರೆ ಆಗ್ತೈತಿ, ಈ ನೀರ ಬೇರೆ ಆಗ್ತೈತಿ.
ನೀ ಸಣ್ಣ ಬರ್ಬರ್ತ ಇದು.
ಬಟ್ ಇಲ್ಲಿ ವ್ಯೂ ಮಸ್ತ್ ಇತ್ತು, ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು. ಇನ್ನು ಈಗ ಹಿಂಗೈತಿ, ಇನ್ನು ಮಳೆಗಾಲದಾಗ ಬಂದ್ರೆ ಎಲ್ಲ ಕಡೆಯಿಂದ ನೀರು ಬಿದ್ದರೆ ಎಷ್ಟು ಚಂದ ಅನ್ನಿಸ್ತಿರ್ಬೇಕ್ರಿ ನೋಡಾಕದು.
ಹಾ, ಹೋಗಿ ಬಿದ್ದಿದ್ನಂದ್ರ ಗೊತ್ತಾಗ್ತಿತ್ತ ಅವನಿಗೆ.
ಸಾಧ್ಯ ಆದ್ರೆ ಈ ಸಾರಿ ಮಳೆಗಾಲದೊಳಗೆ ಒಂದು ಒಂದು ಸಾರಿ ಒನ್ ಟೈಮ್ ಹೋಗಿ ಬರೋಣಂತ, ಹೆಂಗೆ ಅನ್ನಿಸ್ತೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಸಂಗಮೇಶ್ವರ ಗುಡಿ, ಸಂಗಮೇಶ್ವರ ದೇವಸ್ಥಾನ ಏನೈತಲ್ಲ, ನನಗರ ಇಷ್ಟು ಇಷ್ಟ ಆಯ್ತಂದ್ರೆ ಅಷ್ಟು ಇಷ್ಟ ಆಯ್ತು.
ಏ ಒಳಗ್ ಹೋಗಿರಿ, ನೋಡೋದ್ರಲ್ಲಿ ಎಷ್ಟ್ ಮಸ್ತ್ ಇರ್ತದ. ಒಳಗ್ ಹೋಗಿ ಸಾತು ಆ ಚಿಂಟಿ ಬಗ್ಗಿ ಹೋಗಪ್ಪ ಒಳಗ್.
ನಮ್ಮ ಪದ್ದು ಅಂಟಿಗೆ thanks ಹೇಳ್ತೇನೆ ಈ ಮೂಲಕ, ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ, ಒಂದು ಒಳ್ಳೆ ಪ್ಲೇಸ್ನ ತೋರಿಸ್ಕೊಟ್ಟಿದ್ದಕ್ಕಂತಂದು ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ.
ಒಳಗ್ ಹೋಗ್ರಿ, ಮ್ಯಾಲ್ ಗುಡ್ಡ ಬಗ್ಗ ಒಳಗ್ ಹೋಗ, ಸ್ವಾಮಿ ಮಾಡಿ ಬಾ. ಹೋಗಬಿ ನೀವು ಒಳಗ್ ಹೋಗ್ರಿ, ಬಗ್ಗಿ ಒಳಗ್ ಬಗ್ರಿ ಬಗ್ರಿ.
ಏನೇ ತೋರ್ತನಾತನದ
ಮ್ಯಾಲ್ ಬಡಿತೈತೆ, ಮ್ಯಾಲ್ ಹುಷಾರ. ಹಾ ಹಾ, ಸ್ವಾಮಿ ಮಾಡಿ ಬರ್ರಿ, ಇವತ್ತಿ ಹಚ್ಕೊಡ್.
ಎಲ್ಲದ ಹೋದ ಹೋಗ ನೀ ಒಳಗೆ.
ಹಾ ಬರ್ರಿ, ಮ್ಯಾಲ ಹೇಳ್ಬೇಡ್ರಿ, ಬಡಿತೈತಿ. ಚಲೋ ಐತಿಲ್ಲ ಅಲ್ಲಿ? ಸಣ್ಣ ಹತ್ತಾಕ ತ್ರಾಸ ಆತ ಅವನಿಗೆ. ಇಲ್ಲಿ ಎರಡು ಹುಲಿಗಳು ಅಲ್ಲ, ಯಾವ ಮನುಷ್ಯರ ನೀವು? ಕಾಡ್ ಮನುಷ್ಯರ.
ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಮಸ್ತ್ ಟೈಮ್ ಸ್ಪೆಂಡ್ ಮಾಡಿ ರೆಸ್ಟ್ ಮಾಡಿ ಇನ್ನು ಎಲ್ಲರೂ ಅವ್ರವ್ರ ಊರಿಗೆ ಹೊರಡೋದಂತಂದು ಆಯ್ತು. ಆಲ್ಮೋಸ್ಟ್ ಕಾರ್ನಾಗು ಹತ್ತಿ ಕುಂತ್ರು ಹೋಗ್ಬೇಕಂತಂದು, ಬಟ್ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಯ್ತು. ಫಸ್ಟಿಗೆ ನರಗುಂದಿಗೂ ಕಾಕಾ ಚಿಕ್ಕಮ್ಮಾರು ಹೋಗ್ತಾರ, ಅವ್ರನ್ನ ಇಲ್ಲೇ ಸವದತ್ತಿ ಬಸ್ ಸ್ಟಾಪ್ ಮಟ್ಟ ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳಿದರು. ಸೊ ಮತ್ತೆ ಹತ್ತಿದವರೆಲ್ಲ ವಾಪಸ್ ಇಳಿದ್ರೆ. ಈಗ ನಮ್ಮ ಕಾಕ ಮತ್ತು ಚಿಕ್ಕಮ್ಮಾರನ್ನ ಸವದತ್ತಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರಾಕಂತಂದು ಹೊಂಟಾರ ನೋಡ್ರಿ.
ಇವ್ರ ಸವದತ್ತಿಗೆ ಹೋಗಿ ಅಲ್ಲಿಂದ ನರಗುಂದಕ್ಕೆ ಹೋಗ್ತಾರೆ. ಇವು ನಮ್ಮ ಪದ್ದು ಅಂಟಿ ಅವರೆಲ್ಲ ಕಾರ್ ತೊಗೊಂಬಂದಿದ್ರು, ಅವ್ರ ಕಾರ್ನಾಗ ಅವ್ರು ಹೋಗ್ತಾರೆ. ನಾವೆಲ್ಲ ಬೈಕ್ ಒಯ್ದಿದ್ವಿ, ನಾವು ನಾಲ್ಕು ಜನ ಬೈಕ್ನಾಗ ಹೋಗ್ತೀವಿ ನೋಡ್ರಿ. ಹಿಂಗೆ ಒಬ್ಬೊಬ್ಬರಾಗಿ ಅವ್ರವ್ರ ಡ್ಯೂಟಿ ಮುಗಿಸಿ ಅವತ್ತಿಂದ ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ಹೊರಡ್ಲಿಕತ್ತಿದ್ವಿ. ನೋಡ್ತಿರ್ಬೋದು ನೀವು, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಕೇತಿ ಅಂತ ಅನ್ಕೊಂಡೇನಿ.
ಹಾ, ಕುಡ್ದೈತವ್ರ ಐತ್ ತೊಗೊಂಡೆ ನಾ ತೊಗೊಂಡೇನಿ.
ನಾ ಕುಡ್ದಿಲ್ಲ, ಕುಡಿತೇನೆ ಈಗ.
ಅಲ್ಲಿ ಅದಾವ ನಡಿ ಮುಂದ ಗಾಡೆ.
ಕುಡಿ ಕುಡಿ.
ಚಲೋ, ಬಾಯ್.
ಬರ್ರಿ ಬಾಯ್.
ಹುಷಾರ್ ಹೋರಿ.
ಹ್ಞೂ ಚಿಂತೆ ಬರ್ತೀನಿ.
ಹ್ಮ್ ಬಾಯ್ ಚಿಂಟಿ, ಬಾಯ್.
ನೀನು ನೀನು ಬರ್ತ ಬಲ್ಲಿ
ಬಾಯ್ ಅಮ್ಮ, ಬಾಯ್ ಬಾಯ್.
ಬಾಯ್ ಬಾಯ್.
ಅಥವಾ ಇಲ್ಲಿ ಕುಂದ್ರ ಮುಂದೆ.
ಬಾಯ್ ರೀ ಅತ್ತೆ.
ಬರ ಬರ್ತೀನಿ ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ನೋಡಿ ಎಲ್ಲ ಹೆಂಗಿದೆ ಅಂತ ಹೇಳಿ.
ಯಲ್ಲಮ್ಮನ ಗುಡ್ಡ ಎಲ್ಲಾ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಆಗಾಕತ್ತೇವಿ. ಇಲ್ಲಿ ದಾರಿ ಹೆಂಗೈತ್ ನೋಡ್ರಿ, ಫುಲ್ ಗುಡ್ಡ, ಆ ಕಡೆ ಈ ಕಡೆ ಎಲ್ಲ ರೋಡು.
ನಾವು ಗುಡ್ಡ ಮೇಲೆ ಅಡ್ಡಾಡಬೇಕು.
ಗುಡ್ಡದ ಮೇಲೆ ಅಡ್ಡಾಡಕತ್ತೈತ್ರಿ.
ನೋಡಿ ಹೆಂಗಿದೆ ಎಲ್ಲ.
ಹೆಂಗಿದೆ ಹೇಳ್ರಿ.
ನೋಡಿ ಹೇಳಿ.
ನಮ್ ಸಾತ್ವಿಕ್ ಕೇಳಾಕತ್ತಾನು.
ಇಲ್ಲ ನೋಡ್ರಿ, ಒಂದ್ ಸಾಧುಕಂದ ತಲಿ.
ರೇ ತಾತು ಪಾಪ ನೋಡು.
ಏ, ಈ ಕಡೆ ಬಲ್ಲೆ.
ಮಸ್ತ್ ಟ್ರಿಪ್ ಆತ್ ನೋಡ್ರಿ ಇವತ್ತ, ಒನ್ ಡೇ ಟ್ರಿಪ್ ಯಲ್ಲಮ್ಮನ್ ಗುಡ್ಡಕ್ಕ ಫ್ಯಾಮಿಲಿ ಜೊತಿ ಸಿಕ್ಕಾಪಟ್ಟೆ ಮಸ್ತಿ ಮೋಜು, ಫುಲ್ ಖುಷಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೇನಿ. ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಚಾನಲ್ ಬಗ್ಗೆ ಹೇಳ್ಕೊರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ನಮಗಂತೂ ಇವತ್ತಿನ ಬ್ಲಾಗ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ತಾಯಿ ಯಲ್ಲಮ್ಮ ದೇವಿ ದರ್ಶನನೂ ಮಸ್ತ್ ಅಂದ್ರೆ ಮಸ್ತ್ ಆಯಿತು. ನಿಮಗೂ ಎಲ್ಲ ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಹೇಳಾಕತ್ತೇನಿ. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ ನೋಡ್ರಿ. ಬಾಯ್ ಬಾಯ್.
ಓಕೆ.